ಯಪ್ಪ ಗುರಮ್ಮ, ಎಲ್ಲಿ ಹೋಗ್ಯಪ್ಪ ತಂಗಿ?
ಹಾ, ಬಾರಪ್ಪ, ಅಡಿಗೆ ಮಾಡಕತ್ತೇನಪ್ಪ, ಅದ ಸಾಲಿಂದ ಈಗ ಬಂದು.
ಏನಪ್ಪ, ಸಾಲಿ ಸಾಲಿ ಅಂತ ಸಾಲಿ ಹೋಗತ್ತೆ, ತಿರ್ಗ್ಯಾಡೋದ ಬರೀ ಮಾಡ್ತೈತೆ. ಅಪ್ಪ ಸರ್ ನೋಡಿದ್ರೆ ಫೋನ್ ಹಚ್ಚಿ ನಿಮ್ ತಂಗಿ ಸಾಲಿ ಬರಲ್ಲ ಅಂತಾರ ಅವ್ರು.
ಏನಪ್ಪ ತಮ್ಮ, ಇರಕ ಒಂದು ಮಗಳೈತಿ, ಆಕಿ ಓದ್ಸಾನ.
ನೋಡಪ್ಪ. ನೋಡಪ್ಪ, ಮಗಳೈತಿ ಅಂದ ಸಾಲಿ ಹೋಗತಿ ಸಾಲಿ ಹೋಗತಿ ಅಂದ್ರ ಆಕಿ ಸಾಲಿ ಹೋಗಿ ನಮ್ಗೆ ನೋಡೋದಾಗಲ್ಲ. ನೋಡಪ್ಪ, ಬಂದ್ ಅರ್ಧ ಗಂಟೆ ಆತ. ನಮ್ಮ ಅಣ್ಣ ಬಂದ ಒಂದ್ ಚೆಂಬ್ ನೀರ್ ಕೊಡ್ಬೇಕ, ದನ್ಕೊಂಬಂದ ಹೊಲದ ಅನ್ನೋದು ಒಂದ್ ಸ್ವಲ್ಪ ಕವರ್ ಐತಿ ಅನ್ನಕ್ಕಿಗೆ. ನನಗಂತ್ರ ಆಕಿ ಕಾಲ ಸಾಕಾಗೈತಪ್ಪ. ಬರೀ ಫೋನ್ ಹಿಡ್ಕೊಂಡ್ ಕುಂದ್ರದು, ರೀಲ್ಸ್ ನೋಡಿದ್ನೆ, ಅದನ್ನ ನೋಡಿದ್ನೆ, ಟಿಕ್ ಟಾಕ್ ನೋಡಿದ್ನೆ, ಬರೀ ಇದನ್ನ ಮಾಡ್ತಾಳ. ಆಕಿ ಕಾಲ ಸಾಕೈತಿ. ಒಳ್ಳೆ ಮನ್ತನ ನೋಡಿ ಆಕಿನ ಎಲ್ಲಿರ ಕೊಡೋ ಎಸ್ಟಿಮೇಟ್ ಮಾಡ್ಬೇಕ. ನೋಡಿ ಹೆಂಗ್ ಮಾಡ್ತೀಯ ನೋಡ್. ಒಂದ್ ತಾಸ ಆತ್, ಒಂದ್ ಚೆಂಬ್ ನೀರ್ ಕೊಡ್ತಾಳ ಆಕಿ.
ಕೊಡ್ತಾನ ಬಿಡಲೆ ತಮ್ಮ, ಬದುಕಿನ ಕಾಲ ಅದು ಈಗ ಬಂದೈತಿ.
ಗುರಮ್ಮ, ನೀರ್ ಕೊಡಂಗದಿಯ ಎಲ್ಲ ಕುದ್ರಂಗದಿ ಅಡಿಗೆ ಮನ್ಯಾಗ?
ಏನ್ ಮಾತಾಡೋದ?
ನೋಡಪ್ಪ, ನೀನಾರ ಕರಿ ಒಟ್ಟ.
ಏ ತಾಯಿ.
ಏನಪ್ಪ?
ಬಾರ್ವಾ.
ಏನ್?
ನೋಡ, ಫೋನ್ ಹಿಡ್ಕೊಂಡ ಬರ್ತಾಳೆ, ನೀನ್ ಹಾಕ್ಯಾವ ನಮ್ಮನ್ನ.
ಏನ್?
ತಗೋರಿ ಅಣ್ಣ, ಏನ್? ಯಾರು ಫೋನ್ ಹಿಡಿಯಲ್ಲ, ನಾನ ಫೋನ್ ಹಿಡಿತೇನೆ ನಾನು.
ಏ ಫೋನ್ ಬರೀ 24 ತಾಸು ಬರೀ ಫೋನ್ ಫೋನ್ ಫೋನ್, ನೀನ್ ಕರ ಸಾಕತ್ತನಿಗೆ.
ನೀನಾರ ಹೇಳ್ತೀರ, ಮಾತ್ ಮಾತಿಗೂ ಬೈತಾನ ಬೈತಾನ.
ಇಲ್ಲೇ ತಮ್ಮ, ಹಂಗ್ಯಾಕ್ ಮಾಡ್ತಿ?
ಏ ಅಪ್ಪ, ನನಗೆ ಆಕಿ ಕಲಗ ಸಾಕೈತಿ, ಹೇಳ್ತೇನೆ ಹೆಂಗ? ಇಲ್ಲ ಹೋಗಿ ಎಲ್ಲಾರು ಬಿಟ್ರೆ ಹಾಸ್ಟೆಲ್ಗೆ ಹಾಕಕ್ಕೇನ.
ಏಯಪ್ಪ, ಆಕಿ ಇರಕ್ ಒಬ್ಬಾಕಿ.
ಏನ್ ಇರಬೇಕು ಅಂತಂದ್ರೆ ನೋಡ, ಬರೀ 24 ತಾಸು ಬರೀ ಫೋನ್ ಫೋನ್ ಫೋನ್.
ಮತ್ತ ಅದನ್ನ ಸಾಲಿಗೆ ಹೋಗೋರಿಗೆ ಫೋನ್ ಬೇಕೇ ಬೇಕಪ್ಪ.
ಅವ್ರು ಸರ್ ಸರ್ ಬಿಡಿ, ಫೋನ್ ಹಚ್ಚಿ ಪದೇ ಪದೇ ನೋಡ್ಲಿ, ಎಷ್ಟು ಸಲ ಫೋನ್ ಹಚ್ಚಾರ ನೋಡೋರು. ಫೋನ್ ಹಚ್ಚಿ ಬರೀ ಭಯ ಮಾಡ್ತಾರ ಅವ್ರು.
ಇವತ್ ನೀವ ರಜೆ ಮಾಡ್ತೀರಿ.
ಹಾ.
ರಜೆ.
ಮನ್ಯಾಗ ಅಡ್ಗೆ ಇಲ್ಲ ಏನಿಲ್ಲ, ಮಾಡವ ಅಡ್ಗೆ ಅಂತ ಅದಕ್ಕೆ ಹೋಗಿಲ್ಲ ನಾ ಸ್ಕೂಲಿಗೆ.
ಅಡಿಗೆ ಅಂದ್ರೆ ಎಷ್ಟು ಮಂದಿ ಅಡಿಗೆ ಮಾಡ್ತೀವಿ? ಇಬ್ಬರು ಇಬ್ಬರು ಅಡಿಗೆ ಮಾಡ್ದಾಗಲ್ಲ ನಿನಗೆ.
ಯಪ್ಪ, ಹಿಂಗ ಬಿಡ್ತಿ ಏನ್ ನೋಡ್, ನಾನು ಎತ್ತಗರ ಹೋಗ್ಬಿಡ್ತೇನೆ ನೋಡು.
ಏ ಕುಂದ್ರಲೇ ತಮ್ಮ, ಇರ್ಲಿ
ನೀವೇ ಇರ್ರಿ, ನನಗೆ ಒಲ್ಲೆ.
ಅಪ್ಪ ನೋಡ, ನನಗೆ ಹೇಳೋದಾಗ ನೀನ ಹೇಳ್ಬೇಕಾಗಿ, ನನಗೆ ತಲೆ ಕೆಟ್ಟೋಗೈತೆ.
ಬಾರವ. ನಾ ಹೇಳ್ತಾನೆ, ಸುಮ್ಮ ಬಾ ಇಲ್ಲಿ ಹೇಳ್ತಾನೆ. ಯಾಕೆ ಮಾಡ್ಕಂತೀವಿ ವಟ ವಟ, ಯಾಕೆ ಇದು ಮಾಡ್ತೀವಿ ಲೇ ತಮ್ಮ? ಶಾಲೆನ ಬಿಡಿಸಿದ್ರ ಒಂದು ಕೆಟ್ಟ ಐತಿ, ಹೌದಾ? ಸಾಲಿ ಕಳ್ಸಿದ್ರ ಒಂದು ನೋವು ಐತಿ. ಈಗ ಸಾಲಿ ಕಳ್ಸಿದ್ರ ನಮ್ಮ ಮನೆ ಅಡಿಗೆ ಇಲ್ಲ, ಉಪವಾಸ ಮಾಡ್ಕೋಬೇಕಾಗತ್ತೆ.
ಯಪ್ಪ, ಸಾರು ಒಂದ್ ಸಾಕು ಬೇಡ, ಆಕಿ ಎಲ್ಲರೂ ಕುಲ ಮಾಡ್ತೇನೆ ನೋಡೋಣ.
ನಾಗದಿಲ್ಲ, ನಾ ಸಾಲಿಗೆ ಹೋಗಕ್ಕಿಲ್ಲ.
ಅದ ಇಲ್ಲ.
ನನಗೆ ಮದ್ವೆ ಬೇಕಾಗಿಲ್ಲ ಅಂದ್ರೆ ಬೇಕಾಗಿಲ್ಲ. ನಾ ಸಾಲಿ ಕಲ್ತು ಟೀಚರ್
ಏ ಮನೆ ಹಂಗ ಇರ್ಬೇಕಂತ ಮಾಡಿ ಏನೇನ? ಸಾಲಿ ಬೇಡ ಸಾಲಿ ಬೇಡ ಅಂತಂದ್ರ ಸಾಲಿ ನಾಟಕ ಹೋಗಂಗಿಲ್ಲ, ಬರೀ ಮನ್ಯಾಗ ಊರು ಊರು ಕಂಡು ಬೇರೆ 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 ತಿರುಗಿ ಸಣ್ಣಕ್ಕೆ ನೀನ.
ಇಲ್ಲಿ ಬಾ, ಇಲ್ಲಿ ಹೇಳ್ತಾನ ಬಾ, ಕೋಪ್ ಹೋಗ್ಬೇಡ.
ಹೇಳ್ತೀಯ ಹೆಂಗ ನೋಡಪ್ಪ, ನನಗಂತೂ ಸಾಕಾಯ್ತು ಕೆಳಗ.
ಈಗ ನೀನ್ ಕೋಪ್ ಹೋದ್ರ ನಾನು ಇದ್ದು ಸತ್ತಂಗಕತಿ ಅದ.
ಅದ ನೀ ಕಲ್ಸಿರೋದ ಹೊಡಿಬಾಡಲೆ ಹೊಡಿಬಾಡಲೆ ಇರಪ್ಪ ಒಂದೈತಿ ಅಂತ ಕಲ್ಸಿರೋದು ನೀನ್ ನಮಗೆ ತಲೆ ಕುಂತಾಳ.
ಮತ್ ಅಲ್ಲಪ್ಪ, ಇರಕ್ ಒಂದು ಒಬ್ಬಕ್ಕೆ ಮಗಳು, ಏನು 16 ಮಂದಿ ಇದ್ದಿದ್ರೆ ಏನು ಜಬರ್ಸಕ್ಕಾಕತ್ತ? ಏನ್ ಬೆಳೆಸಿದ್ರಿ ಈಕೆ ಒಬ್ಬಕ್ಕೆ ಇರುತ್ತಮ್ಮ, ನಾ ಬೆಳ್ಸೋದು.
ಯಪ್ಪ ನೋಡ, ಬ್ಯಾಳ ನಿಂತ ಮಗಳ ಭಾಳ ದಿನ ಇಟ್ಕೊಳ ತಪ್ಪ.
ಹಾ.
ಜನ ನಾನವ ಮಾತಾಡ್ತಾರ, ಒಳ್ಳೆ ಮನುಷ್ಯನ ನೋಡಿ ಕೊಡೋ ದಾರಿ ಹಚ್ಚಾನ, ಆಕಿನ ಏನಾರ ಮಾಡಿ ಒಪ್ಪಸ್ ಮದುವೆಗೆ.
ಯಪ್ಪ, ನಾಳೆಯಿಂದ ಸಾಲಿಗೆ ಹೋಗ್ಕಿನ ಕರೆಕ್ಟ್.
ಏ, ನಿನ್ನ ನೀನ ಹಂಗ ಮಾಡ್ತಿದ್ದಿ.
ಯಪ್ಪ, ಟಿಕ್ ಟಾಕ್ ಮಾಡ್ಕೊಂಡು ಒಂದೆರಡೇ ಎರಡು ಟಿಕ್ ಟಾಕ್, ಟಿಕ್ ಟಾಕ್ ಮಾಡ್ಕೊಂಡ್ ಬರ್ತೀನಿ.
ಏ, ಹೋಗುವ ಹೋಗುವ.
ನೋಡ್, ಮತ್ತೆ ಈಗ ನಡಿ ಬೈದ್ರು ಮತ್ತೆ ಟಿಕ್ ಟಾಕ್ ಹಾಕಂತ ಒಳಗ್ ಹೋಗಾಳ. ನೀನ್ ಈಗ ಕಲ್ಸಿ ಕಲ್ಸಿ ಆಕಿ ಮತ್ತೆ ನಮ್ ತಲೆ ಕಟ್ಕೊಂಡ್ ಕುತ್ಕೊಂಡಾಳ. ನೋಡಪ್ಪ, ನನಗಂತ ತಲೆ ಕೆಟ್ಟ ನಿಮ್ ಕಾಲಾಗ. ಈ ಹೊಲ್ಮನಿ ನೋಡ್ಲೇನ, ನಿಮ್ಮನ್ ನೋಡ್ಲೇನ, ಅವ್ನು ಗೊರಮ್ಮ ಸಾಲಿಗೆ ಬಂದಿಲ್ಲ ಬಂದಿಲ್ಲ ಅಂತ ನಾವು ಫ್ರೆಂಡ್ಸ್ ಎಲ್ಲ ಫೋನ್ ಹಚ್ತಾರ. ಸರ್ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ಅವ್ರು, ಕಾಲೇಜ್ ನಾಟ್ ಬರ್ತಂತ ಅವ್ರು ಫೋನ್ ಹಚ್ತಾರ. ನನಗಂತ ನಿಮ್ ಕರೆ ಸಾಕಾಗೈತಿ. ಆಕೆ ಮೊದ್ಲು ಫೋನ್ ಹಚ್ಚಿ ಅವ್ರು ಸರ್ ನಮ್ ಬೈತಾರ, ಮೊದ್ಲು ಆಕಿ ಸಾಲಿಗೆ ಕಲ್ಸ ಹೆಚ್ಚು.
ಇವ್ರ ಕೈಯಾಗ ಜೀವನ ನಂದ ಹಾಳಾಗೈತಿ ತಾಯಿ.
ಯಪ್ಪ.
ಹುಷಾರವ, ಮನೆ ಕಡೆಗೆ ನಿಮ್ಮ ಅಣ್ಣ ಎಷ್ಟೊತ್ತಾಕತ್ತನ ಬರೋದು?
ಯಪ್ಪ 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 ಯಪ್ಪ, ಊಟ ಮಾಡ್ಕೊಂಡು ಹೋಗು.
ಅದನ್ನ ಬಿಡವ.
ಊಟ ಮಾಡುವ ಯಪ್ಪ.
ನಾನ್ ಊಟ ಮಾಡ್ಯವ ಯವ್ವ.
ಯಾಕ?
ನಿಮ್ ಕಲಾಗ ಸಾಕಾಗೈತೆ ನೋಡು.
ಬಾ, ಒಂದ್ ಟಿಕ್ ಟಾಕ್ ಮಾಡೋಣ ಬಾ.
ಏ ನಡಿವ, ಬೇಡ. ಅಲ್ಲಿ ದನ ಕರ ಉಪವಾಸ ಸಾಯ್ತವು. ನಿಮ್ಮ ಅಣ್ಣ ಎಷ್ಟೊತ್ತಿಗೆ ಬರ್ತಾನ?
ಓ, ನಿನ್ ಹೊಲ ಹೊಲ ಹೊಲ.
ಮತ್ ಏನ್ ಮಾಡ್ಬೇಕು? ಹೊಲಕ್ ಹೊಲಕ್ ತಂಬರುವ.
ಅಲ್ಲೇ ಹೊಲಕ್ಕ ತಗೊಂಬರ್ತೀನಿ ಅಂತ ನಡಿಯಪ್ಪ.
ಹುಷಾರಿಲ್ ಬಾ.
ಆಯ್ತಾಯ್ತಪ್ಪ. ಸರಿ ಸರಿಯಪ್ಪ.
ಹುಷಾರಿಲ್ ಬಾ. ಯಾವಾರ ಹುಡುಗನ್ ಕರ್ಕೊಂಬಾರವ.
ಆಯ್ತಪ್ಪ, ಕರ್ಕೊಂಬರ್ತೀನಿ.
ಹಾ, ಹುಷಾರಿ.
ಅಪ್ಪನೂ ಹೋದ, ಅಣ್ಣನೂ ಹೋದ, ಟಿಕ್ ಟಾಕ್ ಮಾಡ್ಕೊಂತ ಆರಾಮಾಗಿರೋದು. ಹುಡುಗರು ಯಾರಿಲ್ಲ. ಏ ಮಲ್ಲೇಶಿ, ಏ ರಾಜು, ಬರ್ರಿ ಬರ್ರಿ, ಬೇಗ ಬರ್ರಿ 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 ಬರ್ರಿ. ಮನೆಗೆ ಯಾರು ಇಲ್ಲ, ಟಿಕ್ ಟಾಕ್ ಮಾಡೋಣ. ನೀ ಯಾವ್ದು ಮಾಡ್ತಿ? ಬಾರ ಈ ಕಡೆ. ಇಲ್ಲಿ ಮಾಡಿದ್ರ ಮತ್ತೆ ನಮ್ಮ ಅಪ್ಪರ ಅಣ್ಣರ ಬರ್ತಾರೆ. ಹೊಲಕ್ಕೆ ಹೋಗನ್ರೆ, ಹೋಗೋಣ. ಬರ್ರಿ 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 ಬರ್ರಿ.
ಏ ಬಸ್ಸ, ಯಾವ್ದೋ ಹುಡುಗಿ ಬರಾಕತ್ತಲೇ.
ಏ, ನಮ್ಮ ಶೇಖಣ್ಣನ ಮಗಳಲ್ಲ ಆಕಿ.
ಯಾ ಸಕಣ?
ಅವ ಮಂಜಣ್ಣಲ್ಲ, ಅವ್ರ ತಂಗಿಕಿ.
ಏ, ಒಳ್ಳೆ ಮಸ್ತ್ ಅದ ಬಿಡಲೆ.
ಏ, ಭಾರಿ ಐತಿ.
ಯಾಕಲ ಬೇಡ, ನಾನು ನೋಡೇ ನೋಡಾಕತ್ತೀನಿ. ಏನ್ ನಿಮ್ದು ಕಿಟಿ ಕಿಟಿ? ಆ ಓರಿ ಓಣ್ಯಾಗ ಯಾರು ಹೆಣ್ಮಕ್ಳು ಓಡಾಡಂಗಿಲ್ಲನ?
ಯಾಕೆ?
ಏ, ಓಡಾಡ್ತಾರ್ರಿ ಅದಕ್ಕೇನ.
ಆ ಹುಡುಗಿಯರು ಪಡಗ್ಯಾರ ಅಂತಂದು ಭಾಳ ಮಾತಾಡು, ಹಿಂಗ ಮಾತಾಡು. ನಮ್ಮ ಅಣ್ಣಗೆ ಹೇಳಿ ನಿನ್ ಚರ್ಮನ ಸುಲಿಸ್ತಾನೆ. ಬಾಡಾಳೆ ಬಾಡೆ, ಕಣ್ ಟಿಕ್ ಟಾಕ್ ಮಾಡಕ್ ಹೊಂಟೇನಂತ ಸುಮ್ಮನೆ ಬಿಟ್ಟೇನ್ ನೀನು.
ಕರ್ಕೊಂಬ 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 ಕರ್ಕೊಂಬ, ನಿಮ್ಮ ಅಪ್ಪನ ಇಲ್ಲೇ ಇರ್ತಾನೆ.
ಅಯ್ಯ ಇಲ್ಲ, ನಿನ್ ಗ್ರಾಚಾರನ ಬಿಡಿಸ್ತಿದ್ದೆ.
ನೋಡವ ನೋಡೈತೆ ಭಾಳ.
ನಾನು ಸಾಲಿ ಕಲ್ತಕ್ಕೆ ಇದೀನಿ, ನಿಮ್ಮಂಗೆ ಓಡಾಡಲ್ಲ. ಉಡಾ ಹುಡುಗದಿರ್ತೆ. ಏ ಫೇಸ್ಬುಕ್ ಹೆಂಗದ ನೋಡೇನು ವಾಟ್ಸಪ್ ಮತ್ತು.
ನಾವು ಓಡಾಡ್
ಚಂದಿಲ್ರಿ ನಾನು.
ಏ, ಭಾಳ ಚಂದ ಅದಿದಿ ಚಂದ್ರಮ್ಮ. ಬರ್ತೇನೆ ಹಿಂಗೆ ಟಿಕ್ ಟಾಕ್ ಮಾಡ್ಕೊಂಡು. ಇಲ್ಲೇ ನಿಂತಿದ್ರಿ ನಿಮ್ ಚರ್ಮನ ಸುಲಿಸ್ತೀನಿ.
ಹಾ, ಬರ್ರಿ. ಇಲ್ಲೇ ನಿಂಡಿರ್ತಾವ ಹೋರಿ.
ನಮ್ಮ ಅಪ್ಪಗೆ ಹೇಳ್ತೇನ, ನೀನ್ ನೋಡ್ಕೊಂತೀನಿ.
ನಿಮ್ಮ ಅಪ್ಪನಲ್ಲ, ಯಾರನ್ನಾರ ಕರ್ಕೊಂಬೋರಿ.
ಇಲ್ಲೇ ಇರ್ತಾನೆ.
ಅಯ್ಯ, ನೋಡಂತೆ.
ಹಾ, ಹೋರಿ ಹೋರಿ. ಏ ಪರ್ಮೆ, ನಮ್ಮ ನಾಯ ಹೇಳಿದ್ರ ಆಕಿನ ಹೆಂಗ್ ಬೇಕಾದ್ರೆ ಬಗ್ಗಿಸ್ತಾನ ಅವ, ಆದ್ರೆ ಸೆಟ್ ಮಾಡ್ಕೊಂತಾನ.
ಹೌದ್ ಬಾರ್ಲ, ಹೌದ್ ಹೌದ್ ಬಾರ್ಲ, ಹೌದು. ಒಂದ್ಸಲ ಹೋಗಿ ಹೇಳನ್ ಬಾರ್ಲೆ.
ಅವ ಯಾರು ಬಂದ್ರು ಬಿಡೋದಲ್ವಾ ಅವನ್ನ ಒಟ್ಟ.
ಹೌದ್, ಹೋಗಂಬ ಹೋಗಣ, ಹೇಳಿ ಕರ್ಕೊಂಬರೋಣ ಬಾ ಅವ್ನು.
ಹೋಗಂಬ. ಎಲ್ಲಿರ್ತಾನಂತೆ ಅವ ಏನಾಗೆ?
ಅಲ್ಲಿ ಅವ್ರ ಮನೆ ತಲ್ಲಿ ಇರ್ತಾನ ಬಾ.
ಹಾ, ಬಾ ಹೋಗೋಣ. ಏ ಬಾ ಲೇ ದ, ನಮ್ ನಾಗೆ ಇಲ್ಲೇ ಅದಾನ.
ಏ ನಾಗ, ನಾಗ,
ಲೇ, ಯಪ್ಪ, ಇದ್ರ ಎಲ್ಲ ಬಿದ್ರಿಲ್ಲಪ್ಪ, ಬಾಳ ಕುಡ್ದಂಗ ಆದ್ರಲ್ಲಿ ಯಪ್ಪ ನೀವು.
ಬಂದಾಳ.
ಮಸ್ತ್ ಅದಳ ಶಕಣದ ಮಗಳಂತ. ಅಲ್ಲಿ ಹೋಗಿ ನಾವು ಕಾಡ್ಸಿದ್ವಿ, ಬರೋಬ್ರಿ ಬೈದಾಳ, ನಮಗಂತ್ರ ಆಗಿಲ್ಲ.
ಲೇ ಹೆಂಗದಲ್ಲ ಆಕಿ?
ಒಳ್ಳೆ ಬರೋಬ್ರಿ ಫಿಗರ್.
ಲೇ ಸುಳ್ಳು ಹೇಳ್ಬೇಡ್ರಿ ಲೇ.
ಕರಗ ನಾವು ಬೈಸ್ಕೊಂಬಂದವಿ, ನೀನು ಬಾ, ನೀ ಅದು ಅವ್ರು ಏನೋ ಅವ್ರ ಅಪ್ಪನ ಕರ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ಯಾಳ. ಅಲ್ಲಿ ನಿನಗಾದ್ರೆ ಸಟ್ಟಕತ್ತಿ, ಹೋಗಂಬ.
ಅಲ್ಲಲ್ಲಿ ನಿಮಗೆ ಅದ್ರಿಲ್ಲ ಅಂದ್ರೆ ಮತ್ತೆ ನನಗೆ ಎದ್ರಬೇಕಲ್ಲ ಆಕಿ.
ಲೇ ಬಾರ್ರಿ, ನಮಗೆ ಬಗ್ಗೆ ಲಕ್ಕಿ ಹಂಗ ನಿಂತ ಬರ್ನವಿ ಕರ್ಕೊಂಡ್ ಹೋಗಂದ.
ಲೇ ಚಂದದಲ್ಲಿ
ಏ ನೀನು ನೋಡ್ ಬಂದಿನ್ ಬಾ, ಆಕಿ ಹೆಂಗದ ಅಂತ ಮಾಡಿದಿ.
ಹೇಳಿ ಕರೆ ಹೇಳಿ ಚಂದ ಹೇಳಿ.
ಏ ಕರ್ಯಾಗ ಚಂದ ಬಾರ್ಲಿ, ಹೋಗನ್ರಿ ನೋಡನ್ರಿ.
ನನಗೆ ಸತ್ತ ಕಳ.
ಹಾ ಸಟ್ಟಕ.
ಲೇ ಲೇ ಈ ನೀವು ಏನಾರು ಮಾಡ್ಬೇಕು ಸಟ್ ಮಾಡ್ಕೊಡ್ರಿ.
ಹೋಗಂಬ್ರಿ.
ಭಾಳ ಇದಾಕತಿಲ್ಲ.
ಆತ್ ಬರ್ರಿ, ಆತ್ ಬರ್ರಿ, ಹೋಗ್ಬರ್ರಿ.
ಏ ಬರ್ಲಿ ಬರ್ಲಿ ಬರ್ಲಿ. ಲೇ ಬರ್ಲಿ. ಏನಂದ್ಲ ನಿಮ್ಗೆ ಆಕಿ?
ಏ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಅಂತ ಹೇಳಿ ಹೋಗಾಳ.
ಅವ್ರ ಅಪ್ಪ ಯಾರ್ಲಿ?
ನಮ್ಗೆ ಬಾಡೆ ಅಂತಾಳ.
ಅವ್ರ ಅಪ್ಪ ಯಾರು ಹೇಳಲಿ?
ಶೇಖಪ್ಪ, ಶೇಖಪ್ಪನ ಮಗಳೇ.
ಆ ಕುರಿ ಕಾಯ್ತದಲ್ಲ ಅವ್ರ ತಂಗಿ.
ಹಾ ಹಾ, ಮತ್ತೆ ತಂಗಿ.
ಏನಂತ್ರಿ ಹೆಸರು ಏನಂತ್ರಿ?
ಹೆಸರ ಏನು ಗೊತ್ತಿಲ್ಲ, ನಾವು ಹಂಗ ಹೋಗೇವ ಆಕಿಂದ.
ಲೇ ಹೆಸರು ಕೇಳ್ಬೇಕತ್ರಿ ಲೇಯಪ್ಪ.
ನಮ್ಗೆ ಬಾಡೆ ಅಂತಾಳ, ಮತ್ತ ಹೊಡಿತಾನ ಅಂತಾಳ.
ನೋಡ್ರಿ ನೋಡ್ರಿ ಬರ್ಲಿ. ಅದೇ ಆಕಿ ನೋಡ್ಲಿ, ನಿಮಗಂದಳಂದ್ರ ನಾ ಬಿಡಲ್ಲ ಆಕಿನ.
ಬರ್ರಿ ಹೋಗನ್ರಿ.
ಬರ್ಲೆ ಬರ್ಲಿ.
ಹಂಗೆ ಬಂದ ಬಾರ್ಲಿ, ನಾವು ನಿಂತಾವೀಗ.
ಅಕ್ಕ ಬಂದ ಕರ್ಕೊಂಡ್
ಲೇ ನಮ್ಮ ಹುಡ್ರಿಗೆ ಹಂಗಂದಳಂದ್ರ ನಾ ಬಿಡ್ತಾನ ಆಕಿನ. ಲೇ ಆಕಿನ ಪಟಾಸಿಲ್ಲ ಅಂದ್ರ ನನ್ನ ಹೆಸರು ಲೇ ಬಳ್ಳಾರಿ ನಾಗೇನ ಅಲ್ಲ.
ಹಾ ಬಾರ್ಲಿ.
ಬರ್ಲೆ ಬರ್ಲಿ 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 ಬರ್ಲಿ.
ನಾಗ್ಯಾ, ಅಲ್ಲಿ ಟಿಕ್ ಟಾಕ್ ಮಾಡಕ್ ಹೋಗ್ಯಾಳಂತ ಹುಡುಗಿ, ಅಲ್ಲೇ ಹೋಗಂಬ ಅಲ್ಲಿ.
ಹಾ ಹ್ಞೂ ಹ್ಞೂ ಟಿಕ್ ಟಾಕ್ ಮಾಡ್ತಾಳಾಕಿ.
ಹಾ.
ಹಗ್ಗ ಹೋಗಂದ್ಮೇಲೆ ಅಂತ ಹುಡುಗಿ ನಾ ಬಿಡಲ್ಲ.
ಏ ನಾಗೆ ಆಕಿ ನೋಡಿದ್ರ ಒಂಥರ ಆಕತಿಲ್ಲ ಮೈಯಾಗೆಲ್ಲ.
ಲೇ ನಾನು ಟಿಕ್ ಟಾಕ್, ಆಕಿ ಟಿಕ್ ಟಾಕ್, ಇಬ್ಬರ ಜಿಂಗ್ ಟಾಕ್ ಜಿಂಗ್ ಟಾಕ್ ಮಾಡೋದು ಮಾಡೋದಲ್ಲೇ ಅವತ್ತು.
ಹಾ ಬಾ.
ಭಾರಿ ಆಗತ್ತೆ ಆಕಿ ಮತ್ತೆ.
ಆ ಅವನು ಅವನು ಆಡಲೇ.
ಏ ಬಾ.
ಯಾವ ಟಿಕ್ ಟಾಕ್ ಬರ್ತಾಳಲ್ಲ ಆಕಿ?
ಏ ನೋಡ, ಎಲ್ಲವೂ ಮಾಡ್ತಾಳ.
ಏ ಎಲ್ಲವೂ ಮಾಡ್ತಾಳಂತಪ್ಪ.
ಲೇ ಎಲ್ಲ ಹೆಂಗ್ ಮಾಡಕ್ ಬರ್ತಲೇ?
ಏ ಏ
ಏ ಆಕಿ ಕರ್ಯಾಗ ಭಾರಿ ಮಾಡ್ತಾಳ.
ಹ್ಮ್
ಏ ನೋಡ್ಬೇಕು ನೀ ಆಕಿನ.
ಪಟಾಸಿ ಅಂದಲೇ ಮಾಡಿದ್ರೆ ಜಿಗ್ ಚಾಕ್ ಜಿಗ್ ಚಾಕ್ ಮಾಡೋದ್ ಮೇಲೆ. ಬರ್ಲೆ ಬರ್ಲೆ ಬರ್ಲೆ. ಹುಡುಗಿ ಚಂದ ಇರ್ಬೇಕಲ್ಲೇ ನನಗೆ.
ಬರ್ಲಿ. ಏ ಹೋಗಲೇ, ನೀನ್ ನೋಡಿದ್ರಿ ಏನಂತ ಏನಾಕಿನ.
ಏಯ್ ಬರ್ಲೆ ಬರ್ಲೆ ಬರ್ಲೆ.
ಹಾ ಬಾ.
ಲೇ ಬುಲ್ಬುಲ್, ಏಯ್ ಬುಲ್ಬುಲ್, ನಮ್ಮ ಹುಡುಗ ಏನ ಮಾತಾಡಿದ್ರಂತಲ್ಲ ನಮ್ಮ ಹುಡುಗರಿಗೆ, ಎಷ್ಟು ನಿನ್ನ ಕೊಬ್ಬು?
ಏನ್ ಬಾಳ ಸಾಲಿ ಕಲ್ತೇನೋ ಬುಲ್ ಬುಲ್ಲು ಗಿಲ್ಗುಲ್ಲು ಅಂತಂದ್ ಬಾಳ ಮಾತಾಡಕತ್ತಿಲ್ಲ, ಯಾಕೋ ಹೆಂಗ ಅನ್ಸತ್ ನಿನಗ?
ಸಾಲಿ ಕಲ್ತರ ಅಷ್ಟೇ ಮಾತಾಡ್ಬೇಕಂತ ಐತೆ ಅದ್ರಾಗ ನೇಮ್ ಏನಾರ?
ಆ ಹಳ್ಳ್ಯಾಗ ಬೆಳ್ದಿದ್ದಿ, ಚಂದಾಗ್ ಮಾತಾಡೋದನ ಕಲಿ.
ಹಳ್ಳೇರಿದ್ಮೇಲೆ ಶೀಟರೇ.
ಅದಕ್ಕ ನಾವು ಹಳ್ಳಿ ಹುಂಬ್ರನ್ನ ನಾವು ಮದುವೆ ಆಗೋದಿಲ್ಲ ಅಂತ ನಮ್ಮಪ್ಪ ಸಾಲಿ ಕಲ್ಸಿ ಪ್ಯಾಟದವ್ರನ್ನ ಮದುವೆಗೆ ಹಾಕ್ತೀನಿ.
ಹಳ್ಳಿ ಹುಡ್ರ ಮದುವೆ ಆಗ ನೋಡಿ ಗೊತ್ತಾಕತಿ ನಿನಗೆ, ಅವಾಗ ಗೊತ್ತಾಕತಿ.
ಏನು ಗೊತ್ತಾಕೈತಿ?
ಹಳ್ಳಿ ಮೈ ಅವಾಗ ಗೊತ್ತಾಕತಿ, ಸಿಟಿದವ್ರಿಗೆ ಗೊತ್ತೈತೆ ನಿಮಗೆ.
ಅಯ್ಯ, ಅದ ಕೆಸರು, ಅದ ಮಣ್ಣು, ಅದ ಸಿಟಿ ಹುಡುಗನ್ ಮದುವೆ ಆದ್ರ ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡಿಂಗ್, ಕಾರು, ಬೈಕು ಎಲ್ಲದ್ರಾಗ ಓಡಾಡ್ಬೋದು. ಹೋಗಿ ಹೋಗಿ ನಿನ್ನಂತವ್ನ ಯಾರು ಮದುವೆ ಆಕಾರ?
ಅದೇ ಅದೇ ಅದ ಸಿಟಿ ಹುಚ್ಚತ್ತೆ ಈಗ ಆಗೈತೆ ನಿನಗೆ.
ಏನ್ ಸಿಟಿ ಹುಚ್ಚು?
ಸಿಟಿ ಹುಚ್ಚತ್ತೆ ನಿನಗೆ ಹಿಂಗೆ ಆಗೈತಿ ನೋಡಿ.
ಅಯ್ಯ,
ನನ್ನಂತ ಹುಡುಗನ ಒಮ್ಮೆ ಇಷ್ಟಪಟ್ಟು ನೋಡು.
ನಿನ್ನಂತವನ್ನ ಹೋಗಿ ಬೇರೆ ಹೊಲದಾಗ ಕೆಲಸ ಮಾಡವ. ಹೋಗಿ ಹೋಗಿ ನಿನ್ನ ನಾನು ಮದುವೆ ಆಗ್ಲ? ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮ ಅಪ್ಪ ಹೇಳಿ ನಮ್ಮ ಹೊಲದಾಗ ಕೆಲ್ಸಕ್ಕೆ ಇಟ್ಕೊಂತೀನಿ.
ನಿಮ್ಮನ್ನ ನಾ ನಿಮ್ಮ ಅಪ್ಪ, ನಿಮ್ಮ ಅಣ್ಣ, ನಿಮ್ಮ ಓಸ್ರನ್ನ ಕೆಲಸ ಕಟ್ಕೊಂಡೇ. ನೀವು ಶ್ರೀಮಂತರಾಗಿರ್ಬೋದು, ಆದ್ರೆ ನಾವು ಮಾಡಿದ ಮೇಲೆ ನೀವು ಶ್ರೀಮಂತರಾಗ್ತೀರಿ.
ಹಾ, ಅಯ್ಯಯ್ಯಯ್ಯಯ್ಯಯ್ಯ, ವಾಟ್ಸಪ್ ಮಕ್ಕದವನ, ಟಿಕ್ ಟಾಕ್ ಸುಡಿಯವನ ಬಾರ, ನಮ್ಮ ಅಣ್ಣನ ಮುಂದೆ ತೋರ್ಸ ಪೌರುಷ.
ಹಾ ಹೇಳ ಹೇಳ ಹಾ ಹೇಳ.
ನೀ ಮದುವೆ ಆಗ ಗಂಡಸಾದ್ರೆ ನಮ್ಮ ಅಪ್ಪನ ಹತ್ರ ಮಾತಾಡ ನೀನು, ಹೌದಂತೀನಿ.
ಅದ ಟಿಕ್ ಟಾಕ್ ಮಾಡಕ್ ಬಂದಿಯಲ್ಲೇ.
ಬರೀ ಇವ್ರ ಹತ್ರ ಏನ್ ಮಾತು? ಹೋಗಾನು ನಮ್ಮ ಅಪ್ಪಗೆ ಹೇಳಿ ಇವ್ರಿಗೆ ಸರಿಯಾಗಿ ಮಾಡಿಸ್ತೀನಿ.
ಏ ನಿನ್ನ ನಾ ಮದುವೆ ಅಲ್ಲ ಅಂದ್ರ ನಾನು ಬಳ್ಳಾರಿ ನಾಗನಲ್ಲ ತಿಳ್ಕೊಳ್ಳ.
ಅಯ್ಯಯ್ಯ, ಬಳ್ಳಾರ್ನಾಗ ನಾನು ಹತ್ತೂರ್ನಾಗನು ನೀನು ತಗೊಂಡೆ ನಾನೇನು ಬೆಂಕಿ ಹಚ್ಚಲಿ?
ಹ್ಞೂ ಬಿಡದಿಲ್ಲ ನೀನು. ನಾನು ನಮ್ಮ ಹುಡುಗಿಗೆ ಇಷ್ಟು ಮಾತಾಡಿ ಅಂದ್ರೆ ನಾನೇನು ಬಿಡಲ್ಲ.
You shut up, nonsense.
ಹಾ ಏ ಅರ್ಧ ಮರ್ಧ ಇಂಗ್ಲೀಷ, ಅರ್ಧ ಮರ್ಧ ಇಂಗ್ಲೀಷ್ ಲೇ.
English ಮಾಡಿ. ಏ ಸ್ಕೌಂಡ್ರಲ್, ನಮ್ಮ ಅಪ್ಪಗೆ ಹೇಳ್ತೇನೆ ನೀನು.
ನಾವು ಮಾತಾಡೋ ಇಂಗ್ಲೀಷ್ ಕೇಳ್ಬಿಟ್ರೆ ನೀ ಇರೋದಲ್ಲಿ.
ಅಯ್ಯ, ಮಾತಾಡ ಇಂಗ್ಲಿಷ್ ಮಾತಾಡ ನೋಡ್ತೀನಿ.
ಅಂಗಿಗೆ ಏನಂತಾರೆ?
ಏನ್ ಹಂಗೆ
ಅಂಗಿಗೆ ಏನಂತಾರೆ? ಅಂಗೀಸ್ ನಮ್ಮ ಭಾಷೆದಾಗ ಗೊತ್ತೈತೆ, ಅಂಗೀಸ್ ಫ್ರೆಂಡ್ಶಿಪ್.
ಶರ್ಟು ಅಂಗೀಸ್ ಅಂತ.
ಏ ನಿಂದ ಇಂಗ್ಲೀಷ್, ಏ ನನ್ನ ಇಂಗ್ಲೀಷ್ ಕೇಳೆ.
ನೀನ್ ಇಂಗ್ಲೀಷಿಗೆ ಇಂಗ್ಲೀಷ್ ಕೇಳಕ ನಂಗೆ ಟೈಮ್ ಇಲ್ಲ. ಟಿಕ್ ಟಾಕ್ ಮಾಡೋದನ್ನ ಹಾಳು ಮಾಡಿ ಇವತ್ತು ನನ್ನ ಮೂಡ್ ಕೆಡ್ಸಿದಿ.
ಏ ಟಿಕ್ ಟಾಕ್ ಟಿಕ್ ಟಾಕ್ ಮಾಡಿ ಹೆಂಗ್ ಹುಚ್ಚದಿ
ನಮ್ಮ ಅಪ್ಪಗೆ ಹೇಳ್ತೇನೆ, ನಮ್ಮ ಅಣ್ಣಗೆ ಹೇಳ್ತೇನೆ, ನಮ್ಮ ಅಣ್ಣ ಹುಲಿ ಇದ್ದಂಗ ಊರಿಗೆ.
ನೀ ನನ್ನ ಇಷ್ಟಪಡೋವರೆಗೆ ನಾ ಬಿಡಲ್ಲ.
ಏಯ್ ಸರಿ, ದಾರಿ ಬಿಡ, ದಾರಿ ಬಿಡ, ಇಲ್ಲಾಡ ಕಲ್ಲು ತಗೊಂಡ್ ಬಿಡ್ತೀನಿ.
ನಾನೇನು ಬಿಡಲ್ಲ, ನನ್ನ ಇಷ್ಟಪಡ್ಬೇಕು ನೀನು. ನಾನು ನೋಡಿ ನೀನು ಇಷ್ಟಪಟ್ಟ ನಾನು ನಮ್ಮ ಹುಡ್ರಿಗೆ ಮಾತು ಬಿಟ್ರೆ, ನಮ್ಮ ಹುಡ್ರಿಗೆ ಮಾತು ಬಿಟ್ರೆ ನಾನಾದ್ರೆ ನೀನು ಬಿಡಲ್ಲ, ನಾನಾದ್ರೆ ಬಿಡಲ್ಲೇ, ನನಗೆ ನೀ ಬೇಕು.
ನಮ್ಮ ಅಪ್ಪಗೆ ಹೇಳ್ತೇನೆ, ನಮ್ಮ ಅಣ್ಣಗೆ ಹೇಳ್ತೀನಿ, ಸರಿಯಾಗಿ ಮಾಡಿಸ್ತೇನೆ ನಾನು. ಎಣ್ಣ ಅಲ್ಲೋಡಲ್ಲಿ ನಮ್ಮ ಅಣ್ಣ ಬಂದ, ಅಲ್ಲೋಡಲ್ಲಿ ಅಲ್ಲಲ್ಲಿ ನಮ್ಮ ಅಣ್ಣಗೆ ಹೇಳ್ತೀನಿ, ಬಿಡಂಗಿಲ್ಲ.
ಏ ಏ ಬಿಡಲ್ಲೇ, ಬಿಡಲ್ಲ ಇಲ್ಲೇ ಇವತ್ತೇನ.
ಬರ
ಏ ಹೋಗ, ಇವತ್ತೇನ ತಪ್ಪಿಂದ ನಾನು ಬಿಡಿಲ್ಲ, ಬಿಡಲ್ಲ ನಿನ್ನ.
ಮೋಸಡಿಗೆ ಲವ್ ಅಂತ ಲವ್.
ಏ ಹೋಗೇ ಬಿಡಲ್ಲ, ನೀನು ಬಿಡಲ್ಲ ನಾನು. ಲೇ
ಹತ್ತಿ ವರ್ಷ ನಾಯಿ ಸಿಕ್ಕ.
ಹುಡುಗಿ ಎಷ್ಟು ಸೀಟ್ ಇರ್ತಾಳ ಅಷ್ಟು ಲವ್ ಜಾಸ್ತಿ ಅಂತ ತಿಳ್ಕ ಹುಡುಗಿಯರಿಗೆ. ಸಿಟ್ಟಿರೋ ಹುಡುಗಿಯರು ಯಾವಾಗಲೂ ಲವ್ ಮಾಡಕ್ಕೆ ಭಾಳ ಇಷ್ಟ ಇರ್ತೈತೆ ಅವ್ರಿಗೆ. ಆ ಹುಡುಗಿ ಹೋದ್ರೊಳಗೆ ನನ್ನ ನಾ ಒಳ್ಳೆ ನೋಡ್ತಂದ್ರೆ ನನ್ನ ಇಷ್ಟಪಟ್ಟಂಗ, ಇಲ್ಲಂದ್ರೆ ಆಕೆ ನನ್ನ ಮೇಲೆ ಇಷ್ಟ ಇಲ್ಲ ಅಂದಂಗ ಆಯ್ತಾ? ಆದ್ರೆ
ಏ ನೀ ಬೀಳ್ಳೆನಾಗೆ ಆಕಿ ತಿರುಗಿ ನೋಡ್ತಾಳ ನಿನ್ನ, ನೀನಂದ್ರ ಏನ?
ಏ ನಾನಂದ್ರೆ ಅಲ್ಲಿ ಊರಾಗ ಅವ ಐತಿ, ಆಕೆ ಯಾರಲ್ಲೇ ಬಚ್ಚ ನೋಡಲಕ್ಕಿನಲ್ಲಿ ದಬಾಕಿ ನಾ ಬಿಡಲ್ಲ ಆಕಿನ ಹೆಂಗಾರ ಮಾಡಿ ದಬಾ ಹಾಕ್ಯಂದಕ್ಕಿಂತಲ್ಲಿ ನಾನು.
ಏ ನೋಡಲ್ ಬಿಡ, ಆಕಿ ನೋಡಲ್ಲ, ಬಾರಿ ಬೈತಾಳ. ಏ ನೋಡಲ್ಲಕ್ಕೆ. ಏ
ಏ ಪರ್ಮೆ, ನಾ ಹೇಳಿಲ್ಲ ನೋಡ, ನಾಗೆ ಹೇಳ್ದಂಗ ಆಕಿ ತಿರುಗಿ ನೋಡೇ ಬಿಟ್ಲ. ನಮ್ ನಾಗ್ಯಂದ ಅವನ ಅವಲ್ಲಿ.
ಏ ನಾನಂದ್ರೆ ಏನಲ್ಲಿ
ಓ ನಾಗಪ್ಪ, ಹೊಡೆದಲ್ಲಪ್ಪ ಲಕ್ಕ.
ಅಲ್ಲೇ ಬಿಡಲ್ಲ ಹುಡುಗಿ, ಹುಡುಗಿ ಅಂತ ಏನು ಸೂಪರ್ ಅಲ್ಲಿ.
ಏ ಮಸ್ತ್ ಬಿಡು ಹುಡುಗಿ ಮಾತ್ರ.
ನಾನು ಹುಡುಗಿ ಏನ ಮಾಡಿದ್ದಲ್ಲೇ, ಹುಡುಗಿ ಮಾತ್ರ ಭಾಳ ಸೂಪರ್ ಅದಾಳ.
ಹೌದ್.
ಆಕಿನ ನಂತರ ಜೀವನನೇ ಬಿಡಲ್ಲ. ಏನಾರ ಮಾಡಿ ಪಟಾಸ. ಬೆಳಿಗ್ಗೆ ನಾನು ನೋಡಲ್ಲ, ನೋಡಿದ ಮೇಲೆ ನನ್ನ ಮನಸ್ಸಂತ್ರ ತಡ್ಕನಕ ಆಗವಲ್ದಲ್ಲಿ. ಆಕಿನ ಏನಾರ ಮಾಡಿ ನಾನು ಪಟಾಯಿಸ್ಬೇಕಲ್ಲಿ ಅಪ್ಪ.
ಇಲ್ಲ ಇಲ್ಲ
ನನ್ನ ಮನಸ್ಸಂತ್ರ ಯಪ್ಪ ಭಾಳ ಇದಾಗತ್ ಬಿಡದಲ್ಲಿ. ಹುಡುಗರ ಏನ್ ಮನಸ್ಸಲ್ಲಿ ಉಗ್ಗಲೆ ಹುಡುಗಿ ಮಾತ್ರ ಏನ್ ಸೂಪರ್ ಅದರಲ್ಲಿ ಆಕಿ ಯಪ್ಪ.
ಇಲ್ಲ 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 ನಾಗ ಆಕಿ ತಿರುಗಿ ನೋಡಿರೋದಂದ್ರ ಹೊಡ್ಯಾಕಿರ್ಬೇಕು. ನೋಡು, ನಿನ್ ಲವ್ ಮಾಡ್ತಾಳ ಇಲ್ಲ ಕೇಳು.
ನೀವು ಅಡ್ಯಾಕ ನೋಡ್ಯಾರ ಅಂದ ಹೆಂಗ್ ಐತಿಲೇ ಪರ್ಮೆ? ಆಕಿ ಅವ್ನ ಇಷ್ಟಪಟ್ರು ಪಡ್ಬೋದು, ಅದಕ್ಕ ನೋಡ್ಯಾಳ ಅಂತ ತಿಳ್ಕೊಬೇಕಲ್ಲ.
ಇಲ್ಲಲೇ ನಾನು ಹತ್ರ ಹುಡುಗಿ ಬಿಡಲ್ಲೇ. ಇವತ್ತು ಸಾಯಂಕಾಲ, ಈ ಸಾಯಂಕಾಲ ಟೈಮ್ ಆಗೈತೆ, ಆಕಿನ ಏನಾರ ಮಾಡಿ ಆಕಿನ ಏನಾರ ಒಂದು ಗಿಫ್ಟ್ ಕೊಟ್ಟರೆ ಆಕಿ ಪಟಾಸ್ನಲ್ಲಿ. ಗಿಫ್ಟ್ ಕೊಡಕ ಬೇಕು. ಯಾಕೆ ಹೇಳೆ, ಆಕಿ ಗಿಫ್ಟ್ ಕೊಟ್ರೆ ಅವ್ರು ನನ್ನ ಹೋಗ್ತಾಳಲ್ಲಿ. ಯಾಕಂದ್ರೆ ಆಕಿಗೆ
ಲೇ ಫೋನ್ ಕೊಟ್ರೆ ಹೆಂಗಿರತಿ? ಆಕಿ ಹೆಂಗು ಟಿಕ್ ಟಾಕ್ ಕುಚ್ಚ ಫೋನ್ ಕೊಟ್ರ.
ಲೇ ಲೇ ಬರ್ಬೆ
ಬರ್ಕಿದ ನೋಡ್ಲಿ ಅವ.
ಆತ್ ಬಾ, ಅದು ಒಂದ್ ನೋಡೇ ಬಿಡ ಬರ್ಲಿ.
ಬರ್ರಿ ಹೆಂಗ್ ಗೊತ್ತಿರಲ್ಲ. ಏ ಅದು ಒಂದ್ ನೋಡ ಬಿಡ ಬರ್ಲಿ ಎದ್ದ.
ಏ ಬಾಲಿ. ಹಾ, ಫೋನ್ ಕೊಟ್ಟ ಆಕಿನೇನ ಭಾರಿ ಖುಷಿ ಆತಲ್ಲ ಲೇ.
ಅದು ಒಂದ್ ನೋಡ ಬಿಡ ಬರ್ರಿ. ಆತ.
ಒಂದ್ ಹುಡುಗಿ ನನಗೆ ಬಿಡ್ತೀರಂದ್ರ ಭಾಳ ಇಷ್ಟ ಆತ್ಲೆ ನಿಮ್ಮ ಮೇಲೆ ಅಲ್ಲೇ.
ಹಾಗೆ ಆ ಹುಡ್ಗಿನ ಬೀಳಿಸ್ತಿ ಬೀಳಿಸ್ತಿ ಅಂತಿದ್ದೆ. ನಿನಗ್ ಬಿದ್ಲ ಅಂದ್ರ ನನಗೆ ಅಕ್ಕಮ್ಮ, ಆಕೆ ನಿನಗೆ ಬೀಳಿಲ್ಲ ಅಂದ್ರ ನಿನಗೊಂದ್ ಬಾಟ್ಲಿ ಫಿಕ್ಸ್.
ಯಪ್ಪೋ ಯಪ್ಪ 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 ಯಪ್ಪ, ಎಂತ ಜೀವನ ಆತಲೆ ಯಪ್ಪ ನಂದು ಈ ಯಪ್ಪ.
ಎಲ್ಲಿ ಬಂತಲ್ಲಿ ಆ ಹುಡುಗಿ?
ಏನ್ ಪರಿಸ್ಥಿತಿ ಇಷ್ಟಲೇ ಒಂದು ಮುಗೀತ. ವಾರ ಅಂಗಡಿ ಕಾಯಮಿ ಒಂದು.
ಫಿಕ್ಸ್.
ಏ ಮುಗೀತ.
ತಲೇನ ಆದ್ರೂ ಬಿಡಲ್ಲ ಹುಡುಗಿನ.
ಟಿಕ್ ಟಾಕ್ ಮಾಡೋಣ ಅಂದ್ರ ನಮ್ಮಪ್ಪ ಫೋನ್ ಇಸ್ಕೊಂಡ. ಫೋನ್ ಇಲ್ಲ, ಏನ್ ಮಾಡ್ಬೇಕು? ಫೋನ್ ಅಂತೂ ಕೊಡ್ಸಲ್ಲ. ಬೀಶ್ ಹೋಗದ್ ಬಿಟ್ಟ ನಮ್ಮಪ್ಪ. ಫೋನ್ ಕೆಟ್ಟೈತಿ, ಏನ್ ಮಾಡ್ಬೇಕು? ಫೋನ್ ಬೇಕು. ಟಿಕ್ ಟಾಕ್ ಮಾಡ್ಬಿಡಲ್ಲ. ಇವತ್ತೊಂದು ಟಿಕ್ ಟಾಕ್ ಮಾಡಿಲ್ಲ. ಅವರು ಬಂದೆಲ್ಲ ನನ್ನ ಮೂಡ್ ಕೆಡಿಸಿದ್ರು. ಅದಕ್ಕೆ ಏನ್ ಮಾಡ್ಬೇಕು? ಆ ಜಗಳದಾಗ ಒಂದು ಟಿಕ್ ಟಾಕ್ ಮಾಡ್ಲಿಲ್ಲ. ಅಯ್ಯೋ ಅಯ್ಯೋ, ಟಿಕ್ ಟಾಕ್ ಮಾಡಿಲ್ಲ, ಏನ್ ಮಾಡ್ಬೇಕು? ಫೋನ್ ಹಾಳು ಮಾಡಿ.
ಆ ನಮ್ ಟಿಕ್ ಟಾಕ್ ರಾಣಿ ಎಲ್ಲಕ್ಕೆ ಹೋದಪ್ಪ? ಏ ಟಿಕ್ ಟಾಕ್, ಏಯ್ ಟಿಕ್ ಟಾಕ್,
ತಲೆ ಕೆಡಿಸ್ಬೇಡ, ನನಗೆ ಹೇಳ್ತೇನೆ ನೋಡು. ಯಾಕ ಮಧ್ಯಾಹ್ನ ಅಲ್ಲಿ ಹುಡುಗರು ಕರ್ಕೊಂಬಂದು ಚುಡಾಯಿಸಿದಲ್ದ ಮತ್ ಇಲ್ಲಿ ಬಂದಿ ಯಾಕ? ಮನೆಗೆ ಅಕ್ಕ ತಂಗಿ ಯಾರು ಇಲ್ಲ, ಈ ನಮ್ಮನೆ ಚುಡಾಯಿಸ್ತಿಲ್ಲ. ಇವತ್ತು ನೋಡಿದ್ರೆ ನಮ್ಮ ಮಾತಾಡ.
TikTok please, TikTok ಹಂಗ್ ಮಾಡ್ಬಿಡು ಪ್ಲೀಸ್.
ಏ ಬಿಟ್ಟ ಅಂದ್ರೆ ಕೈ ಮೈ ಮುಡ್ತಿದೆ ಹೆಣ್ಮಕ್ಳದು.
ಟಿಕ್ ಟಾಕ್, ಟಿಕ್ ಟಾಕ್, ನೀನು ನೋಡಿ ನನ್ನ ಮನಸ್ಸು ಹೆಂಗಾಗೈತೆ ಗೊತ್ತೈತೆ? ಮೀನ್ ಇರ್ತೈತೆ ಗೊತ್ತೇ ನೀರಾಗ, ನೀರಾದ ಮೀನು ಬಿದ್ದಲ್ಲ ಕಡೆಗೆ, ಹಂಗ ನನ್ನ ಮನಸ್ಸು ಚಕಕ್ಕು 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 ಅನ್ನಕತ್ತೈತಿ ನನ್ನ ಚಿನ್ನ.
ಏನು ಮಿಂದಿರ್ತೈತೆ ನಿನಗ? ಮಿಂದು ಪಂದು ನಿಂದು ಬಾಳ ಮಾತಾತ. ಇವತ್ತು ನಮ್ಮಪ್ಪ ಫೋನ್ ಹೊಡ್ದಾನ, ನಾನು ನಿನ್ ತಲೆ ಹೊಡಿಬೇಕಾಗತ್ತ. ಏನು ದಿನಕ್ಕೆ ಒಂದೆರಡರ ಟಿಕ್ ಟಾಕ್ ಮಾಡ್ಬೇಕು ನಾನು. ಏನು ಸುಮ್ಮನೆ ಒಬ್ರು.
ಟಿಕ್ ಟಾಕ್, ನೀ ಟಿಕ್ ಟಾಕ್ ಮಾಡೋಕದಲ್ಲ, ನಿನಗಾಗಿ ಒಂದು ಫೋನ್ ತಂದಾನೆ, ಅದ್ರ ಟಿಕ್ ಟಾಕ್ ಮಾಡಿ.
ಹೌದು. ಏನು ಫೋನು? ಫೋನ್ ನೀ ಎದಕ್ ನನಗೆ ಫೋನ್ ಕೊಡಿಸ್ತಿ? ನೀ ಯಾರು? ನೀ ಏನ್ ಸಂಬಂಧ ನನಗ?
ನೀನು ನಿನ್ನ ಯಾವಾಗ ನಾನು ಬೆಳಗ್ಗೆ ನೋಡೇನಿ, ಅವಾಗ ನನ್ನ ಒಳಗ್ಬಿಟ್ಟಿದ್ದೀನಿ ನೀನು.
ಆ ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಿನ್ನವಳ ಅಂತ ನಿನ್ನವಳ. ಏಯ್ ಹಳ್ಳಿ ಮಬ್ಬ, ನಾದ್ರ ಸಿಟಿ ಹುಡುಗನ ಮದ್ವೆ ಆಕಿನಿ.
ಹೆಂಗಿರ್ಬೇಕ ನಿನಗೆ?
ಬಂಗ್ಲೆ ಇರುತ್ತ, ಕಾರ್ ಇರುತ್ತ, ಅವ್ರ ಹತ್ರ ಎಲ್ಲಾನು ಇರ್ತೈತಿ.
ನನ್ನಲ್ಲಿ ಏನು ಕಮ್ಮಿ ಆಗೈತಿ ನಿನಗೆ?
ಅಯ್ಯಯ್ಯ, ಉಡಾಕೋದು ಒಂದ್ ಜೊತೆ ಬಟ್ಟೆ ಇಲ್ಲ ನಿನಗ ಮಾತಂತ. ಅವ ನಡಿ ನಡಿ, ಅಲ್ಲೇ ಹೊಲ್ದಾಗ ನೀರ್ ಹಾಸೋ ನಡಿ.
ಅಲ್ಲಿ ಬಟ್ ಇಲ್ದಿರ್ಬೋದು, ಮನಸ್ಸು ದೊಡ್ಡದೈತೆ ನಂದು, ಮನಸ್ಸು ದೊಡ್ಡದೈತಿ.
ನನಗ ಮನಸ್ಸು ಬೇಕಾಗಿಲ್ಲ, ರೊಕ್ಕ ರೊಕ್ಕ ಬೇಕ.
ಏ ರೊಕ್ಕ ತಗೊಂಡ್ ಏನ್ ಮಾಡ್ತೀಯ? ಹಿಂಗ್ ಮನಸ್ಸು ಇರ್ಬೇಕು, ದಿಲ್ ಇರ್ಬೇಕು, ದಿಲ್.
ನೀ ಇದನ್ನ ಮಾತಾಡ್ತೇನು? ಹೊಕ್ಕ ಇಲ್ಲ ಇಲ್ಲಿಂತ್ರ.
ಹೋಗಕ್ ಬಂದಿಲ್ಲ ನೀನ್, ನಾನು ಹೋಗಕ್ ಬಂದಿಲ್ಲ, ನನಗೆ ನೀ ಬೇಕು.
ಮತ್ತೇನ ಆಗೋದಿಲ್ಲ.
ಇಲ್ಲಿ ಬೆಳಿಗ್ಗೆ ಏನ ಅಂದನಿ, ತಪ್ಪಾಯ್ತು, ಕ್ಷಮಿಸು.
ನಮ್ಮ ಅಣ್ಣನ ಕರಿಬೇಕಾ?
ನಿಮ್ಮ ಅಣ್ಣಗಿನ ಕರಿ, ನಿಮ್ಮ ಅಣ್ಣನ ಕರೆದ್ರೆ ಅದ ಹೇಳ್ತೇನೆ, ನಿಮ್ಮ ಅಪ್ಪನೂ ಕರಿ, ಯಾರಿಗೆ ಎದ್ರಲ್ಲ ನಾನು.
ಏನ ನಿಂದು?
ನಾನೇನು ಇಷ್ಟಪಟ್ಟನಂದ್ರೆ ನಾನೇನು ಬಿಡಲ್ಲ.
ಅಯ್ಯಯ್ಯ, ಮಿಸ್ ಕಾಲ್ ಮುಸುಡಿಯವನ ಅತಿ ಆತಲ್ಲ ನಿಂದು.
ಇರ್ಲಿ, ನಾನೇನು ಬಿಡಲ್ಲ ನೋಡಿ ನಿನಗಾಗಿ, ಅಲ್ಲ ನಿನಗಾಗಿ
ಬಿಡಲ್ಲ ಅಂದ್ರೆ ಏನ್ ಮಾಡ್ತೀಯ? ಏನ್ ನೋಡ್ಲಿ, ಯಾರ್ದಾರ ಫೋನ್ ಕದ್ಕೊಂಬಂದೇನ ಮಾತಿಲ್ ಕೊಡಕ್ ಬಂದೇನ?
ಪ್ಲೀಸ್.
ನಂಗೆ ಬೇಕಾಗಿಲ್ಲ.
ಇಲ್ಲ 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 ಇಲ್ಲ, ಹೊಸದಾಗಿ ಹೊಸ ಫೋನ್ ತಂದನೆ ಪ್ಲೀಸ್.
ಹೌದಾ?
ನಿನ್ನ ಟಿಕ್ ಟಾಕ್ ರಾಣಿ, ನಿನ್ನ ಹೆಸರು ಕೇಳ್ಬೋದಾ?
ಆಗದಿಲ್ಲ, ಹೇಳಂಗಿಲ್ಲ.
ಹೆಸರು ಹೇಳ ಪ್ಲೀಸ್, ಹೆಸರು ಹೇಳ, ಹೆಸರು ಹೇಳ.
ಆ ಹೆಸರ? ಹೆಸರು ಕಾಳು.
ಏ ಹೇಳ ಪ್ಲೀಸ್, ಹೆಸರು ಹೇಳಿ.
ಅಯ್ಯಯ್ಯ, ಪೀಜು ಗೀಜು ಇಂಗ್ಲಿಷ್ ಮಾತಾಡಕತ್ತ ನೀವು ಪೀಜು ಗೀಜು ಅಂತಂದು.
ಇಲ್ಲ ಹೇಳಿ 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 ಹೇಳಿ, ಹೆಸರು ಹೇಳಿ.
ಏನು ನನ್ನ ಹೆಸರು ತಗೊಂಡು ನೀ ಏನ ಮಾಡ್ತೀಯ?
ನನ್ನ ಅವಳಾಗಕ್ಕೆ ನೀನು ಯಾವಾಗಾದ್ರೂ ನನ್ನವಳೆ.
ನಮ್ಮ ಅಪ್ಪ ಅಮ್ಮ ಗೌರಿ ಅಂತ ಹೆಸರಿಟ್ಟ.
ಓ ಸೂಪರ್. ಏ ಗೌರಿ, ಎಷ್ಟು ಚೆನ್ನಾಗೈತಿ ನಿನ್ನ ಹೆಸರು, ಹೆಸರು ತಕ್ಕಂಗದಿ ನೋಡ, ಸೂಪರ್ ಗೌರಿ ನೀನು.
ಏನ ಮಸಡಿ ಗೊತ್ತಿದ್ನ ಅಂದ್ರ ಏನು
ಏ ಗೌರಿ, ಈ ಹುಡುಗನ ಹಂಗೆಲ್ಲ ಇದ್ರ ಮಾಡ್ಬೇಡ. ನಿನ್ನ ಅಂದ್ರೆ ಭಾಳ ಆಚೆ ಮಾಡ್ರಿ ಅವನು.
ಏ ಬದನೆಕಾಯಿ ಮುಸುಡೇನೋ ಹೋಗು, ಹೆಚ್ಚಿಗೆ ಮಾತಾಡಬೇಡ.
ಏ ಬೇಡ ಗೋರಿ, ಗೋರಿ ಬಿಡಲ್ಲ ನಿನ್ನ.
ನನಗೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ನೋಡಿ.
ನೋಡು ಗೋರಿ, ನಿನಗಾಗಿ ಒಂದು ಫೋನ್ ತಂದಾನೆ, ಇದ್ರಾಗ ಫುಲ್ ಟಿಕ್ ಟಾಕ್ ಮಾಡೆ.
ಅಲ್ಲೇ ಹೋಗದೋಗ, ಬೇಕಾಗಿಲ್ಲ ಬೇಕಾಗಿಲ್ಲ ಬಿಸು.
ಏ ಗೋರಿ ಪ್ಲೀಸ್. ಇಲ್ಲ ಗೋರಿ, ದೇವರನಿಗೆ ನಾನು ನಿನ್ನ ಬಿಟ್ಟಿರಕ್ಕಾಗಲ್ಲ, ನಾನು ನಿನ್ನ ಬಿಟ್ಟಿರಕ್ಕಾಗಲ್ಲ ಗೋರಿ.
ಅಯ್ಯ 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 ನಡಿ.
ಗೋರಿ ನನ್ನ ಮಾತು ಕೇಳ.
ಏನೋ ನಿಂದೀಗ ಫೋನಾ ಅಂತ ನಡಿ ನಡಿ ಹೋಗ್.
ನಿನ್ನ ನಾನು ನಿನಗೆ ಫೋನ್ ಹಾಂ ಕಸ್ಕೊಂಡ್ ಹೋಗೋದಲ್ಲ, ನನಗೆ ನೀ ಬೇಕೇ, ನಿನಗೇನ ನಿನಗೆ ಹೆಂಗ ಬೇಕು ಹೇಳ, ನಾನು ಹಂಗಾಗಿ ಬರ್ತಾನೆ.
ಏನು ಹೇಳಿದ್ನಲ್ಲ, ಸಿಟಿ ಹುಡುಗರು ಬೇಕು, ಕಾರು ಬಂಗ್ಲೆ ಇರಬೇಕು, ದುಡ್ಡು ಇರಬೇಕು, ಸುದೀಪ ದರ್ಶನ ನಂಗೆ ನೋಡಕ್ ಸ್ಟೈಲ್ ಆಗಿರ್ಬೇಕು ಅಷ್ಟೇ.
ಹ್ಞೂ ಹಾಂ ಹ್ಞೂ ಹ್ಞೂ ಹಂಗ ಬಂದ್ರೆ ಲವ್ ಮಾಡ್ತೀಯಾ? ಹಂಗಾರ ಲವ್ ಮಾಡ್ತೀಯಾ?
ಮುಂದಿನ ಮುಂದೆ ಹೇಳಿದ್ನಲ್ಲ, ಕೈ ತುಂಬ ದುಡ್ಡು, ದುಡಿಮೆ ಇರಬೇಕು, ಕಾರು ಬಂಗ್ಲೆ ಇರ್ಬೇಕು.
ಅಲ್ಲ ಕರೆ ಹೇಳ, ಫೋನ್ ಏನಾಗ್ಬೇಕು? ದುಡ್ಡು. ಹ್ಞೂ ಹ್ಞೂ ಹಂಗಾದ್ರೆ ಆಗ್ತೀಯಾ?
ಆ
ಎಸ್ ಓಕೆನಾ?
ಓಕೆ.
ಓಕೆ, ಭಾಳ ಖುಷಿ.
ಹೇಳಿದ್ದು ಕೇಳಿಸ್ತಿಲ್ಲ, ನಡೆದು ಬಿಡ್ಬೇಕು. ಏನು ನಮ್ಮ ಅಪ್ಪ ಅಣ್ಣ ನನ್ನ ಮೇಲೆ ಭಾಳ ವಿಶ್ವಾಸ ಇಟ್ಕೊಂಡ. ಅಲ್ಲಿ ಇಲ್ಲಿ ನಿಂತು ಮಾತಾಡೋದು ಕೇಳಿ ಅವ್ರ ಕಿವಿಗೆ ಬಿತ್ತಂದ್ರೆ ಎದೆ ಹೊಡ್ಕೊಂಡ್ ಸಾಯ್ತಾರ. ಮರ್ಯಾದಸ್ತ್ರದೇವಿ, ನಡೆದು ಬಿಡ. ಏನು
ನಿನ್ನ ಬಿಟ್ಟಿರಕ್ಕಾಗಲ್ಲ ನನಗೆ ಗುರಿ, ಆಗಲ್ಲ.
ಆಗೋದಿಲ್ಲಲ್ಲ, ನಾ ಹೇಳ್ದಂಗ ಆಗ್ಬಾ ನೋಡ್ತೀನಿ.
ಆಗ್ತೇನೆ ಗುರಿ, ಸದ್ಯದ್ರ ಆಗ್ಬಿಡ್ತಾನೆ.
ಸರಿ ಸರಿ ಆತು.
ಆಯ್ತು, I love you, ನಾನಿನ್ನ ಬಿಡಲಾರೆ.
ಇದೊಂದು 3 ಅಕ್ಷರ ಇಂಗ್ಲೀಷ್ ಕಲ್ತು ಎಷ್ಟರ ಮಾತಾಡ್ತಿದ್ದೆ I love ಅಂತ. ಹೋಗೋ ಹೆಟ್ಟಿ ಇದ್ರ ಮೊಸಳಿ ತಗೊಂಡು ಗಸ ಗಸ ತಿಕ್ಕಿ ಬಚ್ಚಲಕ್ಕೋಗಿ ಫೋನ್ ಕೊಟ್ಟಾನ, ಫೋನ್ ನೋಡಂತೇಳಿ. ಅಲ್ಲ, ಇಷ್ಟು ಕಷ್ಟದಾಗು ಇಂಥ ಬೆಲೆ ಉಳ್ಳ ಈ ಫೋನ್ ಕೊಡ್ಸ್ಯ ನನ್ನ ಮೇಲೆ, ಇನ್ನು ನನ್ನ ಮದುವೆಗಿಂತ ನನ್ನ ಹೆಂಗೆ ನೋಡ್ಕೋಬೋದು? ನೋಡ ನೋಡ, ಪರೀಕ್ಷೆ ಮಾಡೋಣ. ಯಾವುದೇ ಒಂದು ಹುಡುಗನ ಎಕ್ಕದಮ್ಮಾಗಿ ನಾವು ಒಪ್ಕೊಳ್ಳೋದಲ್ಲ. ತಂದೆ ತಾಯಿ ಅಣ್ಣ ಎಲ್ಲ ಪರೀಕ್ಷೆ ಮಾಡಿಂದ ಅವ್ರು ಒಪ್ಪಿದ ಹುಡುಗನಾಗಿದ್ರ ನಮ್ಮ ಜೀವನಾನು ಚೆನ್ನಾಗಿರ್ತೈತಿ. ಕರೆಕ್ಟ್. ನೋಡೋಣ, ನಮ್ಮ ಅಪ್ಪ ಅಮ್ಮ ನಮ್ಮ ಅಪ್ಪ ಅಣ್ಣನ ಒಪ್ಪಿಸ್ಲಿ ಹಾಕಿದ.